ಎಲ್ರಿಗೂ ನಮಸ್ಕಾರ, ವಿ ತ್ರೀ ಡೈರೀಸ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತು ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗಬಹುದು. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈಗಂತೂ ಗೋಲ್ಡ್ ರೇಟು ತುಂಬಾ ಜಾಸ್ತಿ ಆಗಿದೆ. ಹಾಗೆ ಎಲ್ಲರಲ್ಲೂ ಒಂದು ನಂಬಿಕೆ ಏನಂದರೆ, ಗೋಲ್ಡ್ ಮೇಲೆ ನಾವು ಇನ್ವೆಸ್ಟ್ ಮಾಡೋದ್ರಿಂದ ಹೆಚ್ಚು ಲಾಭ ಪಡಿಬಹುದು ಅಂತ. ಅದು ಖಂಡಿತವಾಗ್ಲೂ ನಿಜ. ಆದರೆ ನಾವು ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜ್ ಇಲ್ಲದೆ ಇರೋ ಹಾಗೆ ಹೇಗೆ ಗೋಲ್ಡನ್ನ ತೊಗೋಬಹುದು ಅನ್ನೋದನ್ನ ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ನಾನು ಒಂದು ಜೊತೆ ಬಳೆನ ತೊಗೊಂಡೆ. ಇದು ಡೈಲಿ ವೇರ್ಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಇದು ಎಷ್ಟು ಗ್ರಾಮ್ ಇದೆ, ಹೇಗೆ ವೇಸ್ಟೇಜ್ ಕೊಟ್ಟಿಲ್ಲ, ಮೇಕಿಂಗ್ ಚಾರ್ಜ್ ಕೊಟ್ಟಿಲ್ಲ ಅನ್ನೋದನ್ನ ನಾನಿಲ್ಲಿ ನಿಮಗೆ ಹೇಳ್ತೀನಿ. ಹಾಗೆಯೇ ವಿತ್ ಪ್ರೂಫ್ ಹೇಳ್ತಾ ಇದ್ದೀನಿ. ಮತ್ತು ನಾವು ಸ್ವಲ್ಪ ಯಾಮಾರಿದ್ರು ಕೂಡ ಎಷ್ಟು ಮೋಸ ಹೋಗ್ತೀವಿ ಅನ್ನೋದು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ತೊಗೊಂಡಿದ್ದ ದಿವಸ ಗೋಲ್ಡ್ ರೇಟ್ ಬಂದು ಆರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಇತ್ತು. ಬಿಲ್ಲಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಒಂದು ಬ್ಯಾಂಗಲ್ ಬಂದು ಎಂಟು ಗ್ರಾಮ್ ನೂರ ಅರವತ್ತು ಮಿಲಿ, ಹಾಗೆ ಇನ್ನೊಂದು ಬ್ಯಾಂಗಲ್ ಬಂದು ಎಂಟು ಗ್ರಾಮ್ ನೂರ ಎಪ್ಪತ್ತು ಮಿಲಿ ಇತ್ತು. ಇದನ್ನು ನಾನು ಕಲ್ಯಾಣ್ ಜುವೆಲ್ಸಲ್ಲಿ ತೊಗೊಂಡಿರೋದು. ನೀವು ಯಾವುದೇ ಜುವೆಲ್ಸಲ್ಲಿ ತೊಗೊಳ್ಳಿ, ತೊಗೊಳಕ್ಕೆ ಮುಂಚೆ ಯಾವ ಸ್ಕೀಮಲ್ಲಿ ತೊಗೋಬೇಕು ಮತ್ತು ಅಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿರುತ್ತೆ, ನಾವು ಹೇಗೆ ತೊಗೋಬೇಕು ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ತಿಳ್ಕೊತೀರ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಟೋಟಲ್ಲು ಹದಿನಾರು ಗ್ರಾಮು ಮುನ್ನೂರ ಮೂವತ್ತು ಮಿಲಿ ಇದೆ. ಇದಕ್ಕೆ ಒಂದು ಬಳೆಗೆ ಹದಿನಾಲ್ಕು ಪರ್ಸೆಂಟು ಹದಿನಾಲ್ಕು ಪರ್ಸೆಂಟು ವೇಸ್ಟೇಜು ಮತ್ತು ಮೇಕಿಂಗ್ ಚಾರ್ಜ್ ಬೀಳುತ್ತೆ. ಸೊ ಟೋಟಲ್ಲು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತ್ಮೂರು ರೂಪಾಯಿ ಇದಕ್ಕೆ ಆಗಿದ್ದು, ವೇಸ್ಟೇಜು ಮೇಕಿಂಗ್ ಎಲ್ಲ ಸೇರಿ. ಬಟ್ ಅದರಲ್ಲಿ ಡಿಸ್ಕೌಂಟ್ ಆಗಿ ನಮಗೆ ಗೋಲ್ಡ್ ರೇಟ್ ಏನಿದೆ ಅವತ್ತು ಅಷ್ಟಕ್ಕೆ ಮಾತ್ರ ಪೇ ಮಾಡಿರೋವಂಥದ್ದು. ಯಾಕಂದರೆ ನೀವಿಲ್ಲಿ ನೋಡ್ತಿರ್ಬೋದು, ಆರ್ಡರ್ ಅಡ್ವಾನ್ಸ್ಡ್ ರೀಡೀಮ್ಡ್ ಅಂತ ನೋಡ್ತಾ ಇದ್ದೀರಾ. ಅಂದರೆ ನಾವು ಪ್ರತಿ ತಿಂಗಳು ಇನ್ಸ್ಟಾಲ್ಮೆಂಟು ಹತ್ತು ಸಾವಿರ ರೂಪಾಯಿ ಕಟ್ಟಿರೋದು ಇದು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಅಡ್ವಾನ್ಸ್ಡ್ ಜನ್ರೇಟರ್ ಜನ್ರೇಟೆಡ್ ಅಂತ ತೋರಿಸ್ತಾ ಇದ್ದೇನೆ, ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇದು ಒಂದು ಲಕ್ಷದ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ನಾವು ಕಟ್ಟಿದ್ದೀವಿ ಒಂದು ವರ್ಷಕ್ಕೆ. ಇದಕ್ಕೆ ಏನು ಈಗ ನಾವು ತೊಗೊಂಡಿರೋ ಬ್ಯಾಂಗಲ್ಗೆ ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತ್ಮೂರು ರೂಪಾಯಿ ಆಯಿತು, ವೇಸ್ಟೇಜು ಮತ್ತು ಮೇಕಿಂಗ್ ಸೇರಿ. ಸೊ ನಮಗೆ ಎಷ್ಟು ಡಿಸ್ಕೌಂಟ್ ಮಾಡಿದ್ದಾರೆ ನೀವಿಲ್ಲಿ ನೋಡ್ತಾ ಇರ್ಬೋದು. ಹದಿನೈದು ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ ಡಿಸ್ಕೌಂಟಾಗಿ ಒಂದು ಲಕ್ಷದ ಎಂಟು ಸಾವಿರದ ಏಳ್ನೂರ ಐವತ್ತೇಳು ರೂಪಾಯಿ ಅಂತ ತೋರಿಸಿದ್ದಾರೆ ಇಲ್ಲಿ. ಮತ್ತು ಇದಕ್ಕೆ ಟ್ಯಾಕ್ಸು ಸಾವಿರದ ಆರುನೂರ ಮೂವತ್ತೊಂದು ರೂಪಾಯಿ ಒಂದು ಬ್ಯಾಂಗಲ್ಗೆ, ಮತ್ತು ಇನ್ನೊಂದು ಬ್ಯಾಂಗಲ್ಗೆ ಸಾವಿರದ ಆರುನೂರ ಮೂವತ್ತೊಂದು ಆ್ಯಡ್ ಮಾಡಿದ್ದಾರೆ. ಸೊ ಟ್ಯಾಕ್ಸ್ನ ಬಿಟ್ಟು ನಾವು ನೋಡೋದಾದರೆ ಹದಿನೈದು ಸಾವಿರದ ಏಳು ಇನ್ನೂರ ಇಪ್ಪತ್ತಾರು ರೂಪಾಯಿ ಇದು ವೇಸ್ಟೇಜು, ಮತ್ತು ಇಲ್ಲಿ ಏಳು ಸಾವಿರದ ಎಂಬತ್ತು ರೂಪಾಯಿ ಲೆಸ್ ಮಾಡಿದ್ದಾರೆ ನೋಡಿ. ವೇಸ್ಟೇಜ್ ಮೇಕಿಂಗ್ದೇ ಇಷ್ಟು ಬಿದ್ದಿರುತ್ತೆ ನಮಗೆ. ಸೊ ನಾವು ತಗೊಂಡಾಗ ಇದು ನಾವು ಅಡ್ವಾನ್ಸಾಗಿ ಪ್ರತಿ ತಿಂಗಳು ಅಮೌಂಟ್ ಕೊಟ್ಟಿರೋದ್ರಿಂದ ಲೆಸ್ ಮಾಡಿರೋದು. ಬಟ್ ಏನಂತಂದರೆ ನಾವು ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಕೊಟ್ಟಿರ್ತಾರೆ, ನಾವು ಅದನ್ನು ಕ್ಲಿಯರಾಗಿ ಓದಿರಲ್ಲ, ಸುಮ್ಮನೆ ಸಿಗ್ನೇಚರ್ ಮಾಡಿ ಕೊಟ್ಟಿರ್ತೀವಿ. ಆಲ್ಮೋಸ್ಟ್ ಎಲ್ಲರೂ ಮಾಡೋದು ಹಾಗೇ. ಸೊ ನಾವು ಸುಮ್ಮನೆ ಸಿಗ್ನೇಚರ್ ಮಾಡಿಕೊಟ್ಟಾಗ ಅಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ನಾವು ಅಬ್ಸರ್ವ್ ಮಾಡದೇ ಇರೋದ್ರಿಂದ ಏನಾಗುತ್ತೆ, ನಮಗೆ ಇಲ್ಲಿ ವೇಸ್ಟೇಜ್ ಮೇಕಿಂಗು ಕೂಡ ಆ್ಯಡ್ ಆಗುತ್ತೆ. ಬಟ್ ಯಾವ ಥರ ಅಂತಂದರೆ ನೋಡಿ, ಈಗ ನಾನು ಈ ಬ್ಲ್ಯಾಂಕ್ ಬ್ಯಾಂಗಲ್ ತೊಗೊಂಡಿದ್ದೀನಲ್ವ, ಇದು ಪ್ಲೇನ್ ಬ್ಯಾಂಗಲ್ಸು, ಹಾಗಾಗಿ ನಮಗೆ ಇದಕ್ಕೆ ವೇಸ್ಟೇಜ್ ಮೇಕಿಂಗ್ ಹಾಕಿಲ್ಲ. ನಾನೇನಾದರೂ ಸಿಂಗಲ್ ಕಡ ಆ ಥರದ್ದು ಆ್ಯಂಟಿಕ್ ಡಿಸೈನ್ಸ್ನ ತೊಗೊಂಡಿದ್ದಿದ್ರೆ ನಮಗೆ ವೇಸ್ಟೇಜ್ ಮೇಕಿಂಗ್ನ ಹಾಕಿರ್ತಾಯಿದ್ರು. ಇಲ್ಲಿ ಅವರು ಒಂದನ್ನು ಮೆನ್ಷನ್ ಮಾಡಿರ್ತಾರೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ, ಏನಂದರೆ ನೀವು ತೊಗೊಳ್ಳೋಂಥ ಜುವೆಲ್ಸ್ ಮೇಲೆ ಮೆನ್ಷನ್ ಆಗಿರುತ್ತಲ್ವ, ಒಂದು ಕಾರ್ಡ್ ಹಾಕಿರ್ತಾರಲ್ಲ, ಆ ಕಾರ್ಡಲ್ಲಿ ಎಷ್ಟು ಪರ್ಸೆಂಟ್ ಅಂತ ಹಾಕಿರ್ತಾರೆ ವೇಸ್ಟೇಜ್ ಮೇಕಿಂಗು. ಸೊ ಈ ಬ್ಯಾಂಗಲ್ಲು ಇಪ್ಪತ್ತು ಪರ್ಸೆಂಟ್ ಒಳಗಡೆ ವೇಸ್ಟೇಜ್ ಮೇಕಿಂಗ್ ಇದ್ದಿದ್ದರಿಂದ ನಮಗೆ ಡಿಸ್ಕೌಂಟ್ ಆಯಿತು. ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಏನಾದರೂ ಮೆನ್ಷನ್ ಆಗಿದ್ದಿದ್ರೆ, ಈಗ ನಾವೊಂದು ಸಿಂಗಲ್ ಕಡ ತೊಗೋತೀನಿ ಅಂದರೆ ಇಪ್ಪತ್ತರ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ಅಂತ ಮೆನ್ಷನ್ ಮಾಡಿರ್ತಾರೆ. ಅಷ್ಟಿದ್ದರೆ ನಮಗೆ ಇಪ್ಪತ್ತು ಪರ್ಸೆಂಟ್ ಮಾತ್ರ ಲೆಸ್ ಮಾಡ್ತಾರೆ, ಇನ್ನು ಉಳಿದಿರೋ ಐದು ಪರ್ಸೆಂಟ್ ವೇಸ್ಟೇಜ್ ಮೇಕಿಂಗ್ನ ನಾವು ಪೇ ಮಾಡಬೇಕಾಗತ್ತೆ. ಸೊ ನಮಗೆ ಅಲ್ಲಿ ನಾವು ಪ್ರತಿ ತಿಂಗಳು ದುಡ್ಡು ಕಟ್ಟಿರೋದಕ್ಕೆ ಏನೂ ಬೆನಿಫಿಟ್ಸು ಸಿಕ್ಕದಾಗೆ ಆಗಲ್ಲ. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ಹಾಲ್ಮಾರ್ಕ್ ಗೋಲ್ಡೇನೆ, ಪ್ಯೂರಿಟಿ ಇದೆ. ಬಟ್ ನಾನು ಅಲ್ಲಿ ಯೋಚನೆ ಮಾಡಿದೆ, ಇಪ್ ನಾವೇನಾದರೂ ಇಪ್ಪತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮೇಕಿಂಗ್ ಚಾರ್ಜ್ ವೇಸ್ಟೇಜ್ ಹಾಕಿರುವಂಥ ಜುವೆಲ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಮತ್ತೆ ನಾನು ಎಕ್ಸ್ಟ್ರಾ ಅಮೌಂಟ್ನ ಪೇ ಮಾಡಬೇಕು. ಒಂದು ವರ್ಷದಿಂದ ನಾವು ಕಟ್ಟಿರೋದಕ್ಕೆ ನಮಗೇನು ಬೆನಿಫಿಟ್ಸ್ ಇರೋದಿಲ್ಲ ಅಲ್ವಾ? ಸೊ ನಮಗೆ ಲಾಸೇ ಅದು ಹಾಕಿ ಆ ರೀತಿ ತೊಗೊಳ್ಳೋದು. ಹಾಗಾಗಿ ನಾನು ಯೋಚನೆ ಮಾಡಿ ಬೇಡ ಇದನ್ನೇ ತೊಗೊಳ್ಳೋಣ, ಯಾಕೆಂದರೆ ನಮ್ಗೆ ಇದಕ್ಕೆ ವೇಸ್ಟೇಜ್ ಮೇಕಿಂಗ್ ಪೂರ್ತಿ ಡಿಸ್ಕೌಂಟಲ್ಲಿ ಸಿಗುತ್ತೆ, ಗೋಲ್ಡ್ ರೇಟ್ ಏನಿದೆ ಅಷ್ಟು ಮಾತ್ರ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತೊಗೊಂಡಿದ್ದು. ಸೊ ನೋಡಿ, ನೀವು ಅಷ್ಟೇ ಯಾವುದಾದ್ರೂ ಸ್ಕೀಮಲ್ಲಿ ಈ ಥರ ಜುವೆಲ್ಸ್ ತೊಗೊಳ್ಳುವಾಗ ಅದನ್ನು ಅವರು ನಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳೋದಿಲ್ಲ, ನಾವು ಕೇಳಿ ತಿಳ್ಕೊಬೇಕು. ಸೊ ನಾನು ಹಾಗೆ ಸುಮ್ಮನೆ ಜನ್ರಲ್ಲಾಗಿ ಕೇಳಿದ್ದು ಅವರಿಗೆ, ಸ್ಕೀಮಲ್ಲಿ ತೊಗೊಂಡ್ರೆ ನಮ್ಗೆ ಏನು ಬೆನಿಫಿಟ್ಸ್ ಇದೆ ಮತ್ತೆ ಅಂತ ಅಂದ್ಬಿಟ್ಟು. ಆಗ ಅವ್ರು ಹೇಳಿದ್ರು ಟ್ವೆಂಟಿ ಪರ್ಸೆಂಟ್ಗಿಂತ ಕಡಿಮೆ ಮೇಕಿಂಗಲ್ಲಿ ಮೇಕಿಂಗ್ ವೇಸ್ಟೇಜ್ ಇರುವಂಥ ಜುವೆಲ್ಸ್ ತೊಗೊಂಡ್ರೆ ನಿಮಗೆ ಲೆಸ್ ಆಗುತ್ತೆ, ನೀವು ಒಂದು ರೂಪಾಯಿನೂ ಪೇ ಮಾಡೋ ಹಾಗಿರಲ್ಲ.
ಏನಾದರೂ ಟ್ವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಇರೋದನ್ನು ತೊಗೊಂಡ್ರೆ ಮಾತ್ರ ನೀವು ಎಕ್ಸ್ಟ್ರಾ ಅಮೌಂಟನ್ನ ಕಟ್ಟಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ನಾವು ಪುನಃ ಒಂದು ವರ್ಷದಿಂದ ಕಷ್ಟಪಟ್ಟು ದುಡ್ಡು ಕಟ್ಟಿ ಮತ್ತೆ ವೇಸ್ಟೇಜು ಮೇಕಿಂಗು ಕೊಟ್ಟು ತೊಗೊಳೋದಾದರೆ ನಾವು ಏನಕ್ಕೆ ಕಟ್ಟಬೇಕು ಅಂತ ನಾನು ಅವ್ರಿಗೆ ಕ್ವಶನ್ ಮಾಡಿದಾಗ ಅವರೇನೂ ಆನ್ಸರ್ ಮಾಡಲಿಲ್ಲ, ಸುಮ್ಮನೆ ಆಗೋದ್ರು. ಸೊ ಅಲ್ಲಿ ಒಂದು ರೆಡಿ ಜುವೆಲ್ ಇದು ಇತ್ತು. ಸೊ ನಾನು ಅಬ್ಸರ್ವ್ ಮಾಡಿ ನೋಡಿದಾಗ ಇದು ಏಯ್ಟೀನ್ ಪರ್ಸೆಂಟ್ ಮೆನ್ಷನ್ ಆಗಿತ್ತು ಅಲ್ಲಿ. ಸರಿ ಇದೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಡೈಲಿ ವೇರ್ಗೂ ಹಾಕ್ದಾಗಿರುತ್ತೆ, ಯಾವಾಗಲೂ ಸೇಫ್ಟಿನೂ ಇರುತ್ತೆ, ನಾವೆಲ್ಲೂ ಬಿಚ್ಚಿಟ್ಟು ಹೋಗೋ ಹಾಗೂ ಇರಲ್ಲ, ನಮಗೂ ವರ್ತ್ ಕೂಡ ಅಂತ ನನಗನ್ನಿಸ್ತು. ನೀವೇನಾದರೂ ಈ ರೀತಿ ಪ್ರತಿ ತಿಂಗಳು ಚೀಟಿ ಕಟ್ಟಿ ಇನ್ಸ್ಟಾಲ್ಮೆಂಟ್ ಥರ ಕಟ್ಕೊಂಡು ತೊಗೊಳ್ತಿದ್ದೀರಾ ಅಂತಂದರೆ ದಯವಿಟ್ಟು ಯೋಚನೆ ಮಾಡಿ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಕರೆಕ್ಟಾಗಿ ತಿಳ್ಕೊಂಡು ಪರ್ಚೇಸ್ ಮಾಡಿ. ಮತ್ತು ಎಕ್ಸ್ಟ್ರಾ ಅಮೌಂಟು ನೀವು ಕೊಟ್ಟು ತೊಗೊಳೋದಾದರೆ ನಿಮಗೇನು ಅದರಲ್ಲಿ ಲಾಭ ಅನ್ನೋದು ಸಿಗೋದಿಲ್ಲ. ಸೊ ಇವಾಗ ನಾವು ಗೋಲ್ಡ್ ರೇಟ್ ಅಷ್ಟೇ ಕೊಟ್ಟು ತೊಗೊಂಡಿರೋದ್ರಿಂದ ನನಗೆ ಸುಮಾರು ಎಷ್ಟು ಒಂದು ಲಕ್ಷದ ಎರಡು ಸಾವಿರ ರೂಪಾಯಿ ಟೋಟಲ್ ಅಮೌಂಟ್ ಅಷ್ಟೇ ನಮ್ಮದು ಪೇ ಆಗಿರೋದು. ಇನ್ನು ಉಳಿದಿರೋಂಥ ಇಪ್ಪತ್ತೊಂದು ಸಾವಿರ ರೂಪಾಯಿ ಟೋಟಲ್ ಬಿಲ್ ಆಗಿರೋದು ಒಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ. ಅದರಲ್ಲಿ ಒಂದು ಲಕ್ಷದ ಎರಡು ಸಾವಿರ ನಾವು ಕಟ್ಟಿದ್ದೀವಿ ಅಂದರೆ ಇನ್ನು ಇಪ್ಪತ್ತ ಒಂದು ಸಾವಿರ ರೂಪಾಯಿ ನನಗೆ ಸೇವಿಂಗ್ಸ್ ಆಗಿದೆ. ಸೊ ನೋಡಿ, ನಾವು ಯಾವುದೇ ದೊಡ್ಡ ದೊಡ್ಡ ಜ್ಯುವೆಲ್ರಿ ಅಂತ ಶಾಪ್ಸ್ಗೆ ಹೋದ್ರೂ ನಾವು ಯಾಮಾರೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಪ್ರತಿಯೊಂದನ್ನು ಸರಿಯಾಗಿ ಗಮನಿಸಿ ಏನು ಅವರು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಹಾಕಿದ್ದಾರೆ ಅದನ್ನು ತಿಳ್ಕೊಂಡು ಪರ್ಚೇಸ್ ಮಾಡಬೇಕು. ಇಲ್ಲಾಂದರೆ ಟೋಪಿ ಹಾಕ್ಸ್ಕೊಳ್ಳೋ ಸಾಧ್ಯತೆ ನೂರಕ್ಕೆ ನೂರು ಪರ್ಸೆಂಟ್ ಇರುತ್ತೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳಿದೆ ಗೋಲ್ಡ್ ಬಗ್ಗೆ, ನಾನು ಅದನ್ನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇದು ಉಪಯುಕ್ತ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. Thank you.